ನಮಸ್ಕಾರ, ಎಲ್ಲಿಂದ ಮಾತಾಡ್ತಾ ಇರೋದು?
ಜಂಬೆಕೊಪ್ಪ, ಸಾಗರ ತಾಲೂಕು.
ಯಾವ ತಾ ಸಾಗರ ತಾಲೂಕು.
ಹಾಂ,
ಸೊ ಇದಕ್ಕೆ ಏನೇನು ಹಾಕಿದಿರಿ?
ಇದಕ್ಕೆ ಗ್ರ್ಯಾನುಲು ಮತ್ತು ಗ್ರ್ಯಾನುಲು ಮತ್ತು
ಹಾಂ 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 ಎನ್ ಪಿ ಕೆ ಎಲ್ಲ ಹಾಕಿದ್ರಿ ಪ್ಲಾಂಟೇಶನ್.
ಎನ್ ಪಿ ಕೆ ಎಲ್ಲ ಹಾಕಿದ್ವಿ.
ಹಾಂ ಸರಿ ಸರ್,
ಹಾಂ, ಅಂದರೆ ಇದು ಚೆನ್ನಾಗಿ ಬಂದಿದೆ.
ಇವೇ ಚೆನ್ನಾಗಿ ಬಂದಿದೆ.
ಹಾಂ
ಇನ್ನು ಇವು ಹೂವು ಬಂದಿಲ್ಲಲ್ಲ?
ಹಾಂ, ಹೂ ಬಂದಿಲ್ಲ.
ಇನ್ನೂ ಹೂವು ಬಂದಿಲ್ಲಲ್ಲ? ಹಾಂ, ಎಷ್ಟು ಎಷ್ಟು ತಿಂಗಳಾಗಿದೆ ಹಾಕಿ?
ಇದು ಎರಡು ಎರಡು ಎರಡೂವರೆ ತಿಂಗಳು ಬಂದಿರ್ಬೋದು.
ಎರಡೂವರೆ ತಿಂಗಳಾಗಿದೆ.
ಹ್ಞೂ,
ಎಷ್ಟು ವರ್ಷದಿಂದ ಬೆಳೆ ಇಡ್ತಿದ್ದೀರಾ ಶುಂಠಿ?
ಇದು ಕನಿಷ್ಠ ಒಂದು ಇಪ್ಪತ್ತು ವರ್ಷದಿಂದ ನಾವು ಈ ಬೆಳೆ ಬೆಳೀತಾ ಇದ್ವಿ.
ಹಾಂ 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 ಸರಿ ಸರಿ.
ಹ್ಞೂ
ನೀವು ಅಡಿಕೆಗೂ ಇದಕ್ಕೂ ಕೊಟ್ಟಿದ್ರಲ್ಲ ಅಡಿಕೆಗೆ, ಇದಕ್ಕೆ ಎಷ್ಟು ಮೂಟೆ ಕೊಟ್ಟಿದ್ರಿ?
ಹಾಂ, ಅದು ಮೂಟೆ ನಮಗೆ ಒಂದು ಅಂದಾಜು ಹಾಕ್ಯಂತ ಹೋಗ್ಬಿಡ್ತಾರೆ, ಅದು ಗೊತ್ತಾಗಿರೋದಿಲ್ಲ ಹೀಗೆ.
ಹಾಂ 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 ಸರಿ ಸರಿ, ಅಡಿಕೆನೂ ಚೆನ್ನಾಗಿದೆ.
ಹಾಂ, ಇಪ್ಪತ್ತಾರು ಒಂದು ಹತ್ತು ಮೂವತ್ತಾರು ಚೀಲ ನಾವು ತಗೊಂಡದ್ದು.
ಸರಿ ಸರಿ, ಏನು ಅನಿಸ್ತಿದೆ? ಹಾಂ, ಮೂವತ್ತಾರು ಚೀಲ.
ಹಾಂ, ಎಲ್ಲ ಹಾಕಿದ್ದು ಅದು ಒಂದು ಕಡೆಯಿಂದ ಹಾಕ್ಯಂತ ಹೋಗ್ತಾರೆ, ಅದು ನಮ್ಗೆ ಲೆಕ್ಕನೇ ಸಿಕ್ಕಲ್ಲ ಎಷ್ಟೆಷ್ಟು ಬಿದ್ದೈತೆ ಅಂತ.
ಹಾಂ, ಸೊ ಹಾಂ ಹಾಂ ಮೊನ್ನೆ ಏನೋ ಔಷಧಿ ಹೊಡೆದಿದ್ದೀರಲ್ಲ?
ಹಾಂ, ಹಿಂಗೆ. ಹಾಂ, ಮೊನ್ನೆ ಹೊಡೆದಿದ್ದು.
ಹಾಂ, ಮತ್ತೆ ಪರವಾಗಿಲ್ಲ ಶುಂಠಿ?
ಹ್ಞೂ, ಶುಂಠಿ ಪರವಾಗಿಲ್ಲ ನೋಡಿ.
ಹಾಂ, ಮತ್ತೆ ಬೇರೆಯವ್ರಿಗೆ ಹೋಲಿಸಿದ್ರೆ ಹೆಂಗೆ ಕಾಣಿಸ್ತಿದೆ?
ಹಾಂ,
ಬೇರೆ ಶುಂಠಿಗೆ ಹೋಲಿಸಿದ್ರೆ ಬೇರೆ ಹೋಲಿಸಿದ್ರೆ ಪರವಾಗಿಲ್ಲ.
ಹೊಲ್ಸಿದ್ರೆ ಇದು ಪರವಾಗಿಲ್ಲ ಅಂತ ಕಾಣುತ್ತೆ. ಹ್ಞೂ,
ಎಷ್ಟು ಕ್ವಿಂಟಲ್ ಆಗ್ಬೋದು ಅಂತ ಅಂದಾಜಿದೆ ಈ ಸಲ?
ಇದು ಆದರೂ ಒಂದು ಹನ್ನೆರಡರಿಂದ ಹದಿಮೂರು ಕ್ವಿಂಟಲ್ ಅಂತ ಗ್ಯಾರಂಟಿ ಬರ್ಬೋದು.
ಎಷ್ಟು ಕುಂಟೆ ಐತೆ ಇದು?
ಇದೊಂದು
ಹತ್ತು
ಎರಡು ಕ್ವಿಂಟಲ್ ಬರ್ಬೋದು.
ಎರಡು ಕುಂಟೆ ಮೂರು ಕುಂಟೆ ಇದೆ ಅಷ್ಟೇ ಇದು.
ಹ್ಞೂ,
ಸರಿ. ಈಗ ಬೇರೆ ಕಡೆಯಲ್ಲಿ ನೋಡ್ತೇವೆ, ರೋಗ ಎಲ್ಲ ಹೆಂಗಿದೆ?
ಕೆಲವರು ಭಾರಿ ರೋಗ ಇದೆ.
ಹಾಂ, ಅವರೆಲ್ಲ ಏನು ಮಾಡಿದ್ದಾರೆ ಮೇಂಟೆನೆನ್ಸ್?
ಎಂಥ ಮಾಡಲಿ, ಇಲ್ಲೊಂದು ಒಂದು ಜಾಗದ ಹತ್ತ ಹೋಗ್ಬಿಡ್ತು ಈ ಜಾಗದಾಗೆ ಏನೇನೂ ಇಲ್ಲ.
ಹಾಂ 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 ಸರಿ. ಹ್ಞೂ ಹ್ಞೂ ಅದಕ್ಕೋಸ್ಕರ ನಿಮ್ಮದೇ ಮೇಲಲ್ವಾ?
ಹಾಂ, ಇದು ಚೆನ್ನಾಗಿದೆ.
ಹಾಂ
ಹ್ಞೂ, ಇದು ಚೆನ್ನಾಗಿದೆ.
ಹಾಂ
ಸಮೃದ್ಧಿ ಹಾಕಿದ ಮೇಲೆ ಶುಂಠಿ ಚೆನ್ನಾಗಿ ಬರ್ತಾ ಇರೋದು.
ಹಾಂ
ಮತ್ತು ಈಗ ಬೆಳವಣಿಗೆ ಚೆನ್ನಾಗಿ ಬರ್ತಾಯಿದೆ. ಅದಿಲ್ಲ ಅಂದರೆ ನಾವು ಇನ್ನು ಮುಂದೆ
ಹಾಂ
ಶುಂಠಿ ನಡ್ಬೇಕಾದ್ರೆ ಹಾಕೇ ನಡೋದು, ಮತ್ತು ಅದು ತರದೇ ಮಾಡೋಲ್ಲ ಕೆಲಸನ.
ಹಾಂ ಹಾಂ ಸರಿ ತಾತ, ಆಯಿತು.
ಹ್ಞೂ ಹಾಂ.
ಈ ಶುಂಠಿ ವೆರೈಟಿ ಬಂದು ಹಿಮಾಚಲ. ಈ ಪ್ಲಾಟ್ಗೆ ಬಂದು ನಾವು ಒಂದು ಏಳು ವರ್ಷದಿಂದ ಕೊಡ್ತಾನೆ ಇದ್ದೀವಿ ಈ ರೈತರಿಗೆ. ಎಲ್ಲ ಕಡೆ ನೋಡಿದ್ರೆ ಶುಂಠಿ ಎಲ್ಲ ಕಿತ್ತಾಕಿದ್ದಾರೆ, ಕೆಲವು ಕಡೆ ರೋಗ ಬಂದು ಹೋಗಿದೆ. ಈ ಈ ಶುಂಠಿ ಇನ್ನೂ ರೋಗ ಬಂದಿಲ್ಲ ಮತ್ತು ಇನ್ನೂ ಹೂವು ಕೂಡ ಬಂದಿಲ್ಲ. ಎಷ್ಟು ಲೇಟಾಗಿ ಹೂವು ಬರುತ್ತೋ ಅಷ್ಟು ಇಳುವರಿ ಚೆನ್ನಾಗಿ ಬರುತ್ತೆ. ಈ ಸ್ಟೇಜಲ್ಲಿರೋ ಶುಂಠಿ ಮೈಸೂರು, ಹಾಸನ ಈ ಭಾಗದಲ್ಲಿ ಎಲ್ಲಿ ನೋಡೋಕ್ಕೆ ಸಿಗೋದಿಲ್ಲ. ಒಂದು ರೋಗ ಇಲ್ಲ, ಚೆನ್ನಾಗಿದೆ, ಇನ್ನೂ ಹೂವು ಬಂದಿಲ್ಲ. ಎರಡರಿಂದ ಮೂರು ಕುಂಟೆ ಇದೆ. ಹತ್ತರಿಂದ ಹದಿಮೂರು ಕ್ವಿಂಟಲ್ ಬರೋ ನಿರೀಕ್ಷೆ ಇದೆ ಶುಂಠಿ ಇಳುವರಿ. ಹೆಚ್ಚಿನ ಕೃಷಿ ಮಾಹಿತಿಗೆ ಈ ನಂಬರ್ಗೆ ಸಂಪರ್ಕಿಸಿ.